ಒಳಗಡೆ ಹೋಗ್ತಿಲ್ಲ ಸ್ಕೂಲ್ ಒಳಗಡೆ. ಇಲ್ಲಿ ನೋಡಿಲ್ಲ ಅಣ್ಣ, ಹಿಂಗೆ ಹೋಗ್ತೀರ ಒಳಗಡೆ, ಹಿಂಗೆ ಹೋಗ್ತೀರ ಒಳಗಡೆ. ಅಲ್ಲಿ ಕ್ಲಾಸ್ ರೂಮ್ ಇದೆಯಲ್ಲ, ಪೇರೆಂಟ್ಸ್ ಮೇಡಮ್ ಕೂತಿರ್ತಾರೆ.
ಹಾಯ್ ಹಲೋ ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಹೋಗಿ ಹೀಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನೀವಿವಾಗ ನೋಡ್ತಾ ಇರೋದು ಶನಿವಾರ ಹಾಗೂ ಭಾನುವಾರದ ಹಾಗೂ ಸೋಮವಾರದ mix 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 vlog. Saturday ಆರಾಮಿರಲಿಲ್ಲ. ಮಧ್ಯಾಹ್ನ ಮೇಲೆ ಒಂದು ಕೆಲಸದ ಮೇಲೆ ಮಂಡ್ಯಕ್ಕೆ ಹೋಗ್ಬೇಕಾಗಿ ಬಂತು. ನಾನು ರೆಡಿಯಾಗಿ ಮಕ್ಕಳನ್ನ ಕರ್ಕೊಂಡು ಹೊರಟೆ ಮಂಡ್ಯ ಕಡೆಗೆ. ಶನಿವಾರ ಫುಲ್ಲು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಭಾನುವಾರ ಕೂಡ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಎಲ್ಲನೂ ಸೇರಿಸಿ ಸೋಮವಾರದ್ದು ಸೇರಿಸಿ ಮಂಗಳವಾರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವು ಫಸ್ಟ್ಲಿ ಬಂದಿದ್ದು ಮೋರ್ ಸೂಪರ್ ಮಾರ್ಕೆಟಿಗೆ ಬಂದ್ವಿ. ಇಲ್ಲಿ ನನ್ನ ಮಗನಿಗೆ ಒಂದು ಬಾಡಿ ವಾಶ್ ತೊಗೊಂಡ್ಬೇಕಿತ್ತು, ಮತ್ತು ಬ್ರಷ್ಷು ಪೇಸ್ಟ್ ಎಲ್ಲ ಬೇಕಿತ್ತು. ಅದನ್ನು ಪರ್ಚೇಸ್ ಮಾಡೋದಕ್ಕೆ ಅಂತ ಇಲ್ಲಿ ಬಂದ್ವಿ. ಮಕ್ಕಳನ್ನ ಬೇರೆ ಕರ್ಕೊಂಡು ಬಂದ್ಬಿಟ್ಟಿದೆ, ಇಬ್ಬರು ಅದು ಬೇಕು ಇದು ಬೇಕು ಅಂತೇಳಿ ಚಾಕ್ಲೇಟ್ಸ್ ಗಿಕ್ಲೇಟ್ಸ್ ಎಲ್ಲ ತೊಗೊಂಡು ಬಿಲ್ ಹಾಕಿಸ್ಕೊಂಡ್ವಿ. ಹೋಗಿದ್ದೆಲ್ಲಿಗೆ ಅಂತ ಆಮೇಲೆ ಹೇಳ್ತೀನಿ. ಈ ಕಡೆಯಿಂದ ಸ್ಕೂಟರಲ್ಲಿ ಹೋಗಿದ್ದು ನಾವು, ಆ ಕಡೆಯಿಂದ ಅಪ್ಪನ ಜೊತೆ ಕಾರಲ್ಲಿ ಬಂದ್ವಿ. ಅಪ್ಪನ ಜೊತೆ ಕಾರಲ್ಲಿ ಬರೋದಂದರೆ ಏನು ಹರುಷವೂ ಅನ್ನೋ ಹಾಡು ನೆನಪಿಗೆ ಬರುತ್ತೆ. ಇವಾಗ ನೋಡ್ತಿರೋದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇಯಲ್ಲಿ ಈಸಿ ಡೇ ಲೇಟಾಗಿ ಎದ್ದೆ, ಹುಷಾರಿಲ್ಲದೆ ಇರೋದಕ್ಕೂ ಅದಕ್ಕೂ. ಈ ಕಡೆ ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಕಾರು ನಮ್ಮ ಕಾರ್ನ ವಾಶ್ ಮಾಡ್ತಾಯಿದ್ರು. ಸಿಕ್ಕಾಬಟ್ಟೆ ಗಲೀಜಾಗ್ಬಿಟ್ಟಿತ್ತು, ಅದನ್ನು ವಾಶ್ ಮಾಡ್ತಾಯಿದ್ರು. ಅಂತೂ ಇಂತೂ ಕಾರು ಕ್ಲೀನ್ ಆದಮೇಲೆ ಸಖತ್ತಾಗಿ ಕಾಣಿಸ್ತಾ ಇತ್ತು. ಕಾರೆಲ್ಲ ನೀಟಾಗಿ ವಾಶ್ ಆಗಿ ನಿಂತಿದ್ದಾರೆ ನೋಡಿ ನಮ್ಮ ಹೊತ್ತು ನಡೆಯೋ ಸಾರಥಿಯವರು. ಇದಾದಮೇಲೆ ನನ್ನ ಮಗ ಆಟ ಆಡ್ತಾ ಇದ್ದ. ಸಂಡೇ ಅಲ್ವಾ, ಅವ್ನಿಗೆ ಎಷ್ಟು ಆಟ ಆಡಿದ್ರೂ ಸಾಕಾಗಲ್ಲ. ಪಾಪು ಸ್ನಾನ ಮಾಡಿಸ್ಕೊಳ್ತಾ ಇದ್ಲು. ಇವತ್ತಿನ ಬ್ರೇಕ್ಫಾಸ್ಟ್ಗೆ ಟೊಮೆಟೊ ಬಾತ್ ಮಾಡಿದ್ವಿ. ಇವತ್ತು ನೋ ನಾನ್ ವೆಜ್, ಏನಕ್ಕಂದರೆ ನನಗೆ ಹೆಲ್ತ್ ಸರಿ ಇರಲಿಲ್ಲ. ಅಪ್ಪ ಆಚೆ ಹೋಗ್ತೀನಂತ ಹೇಳಿದರು. ನನಗೆ ಬೇಡ, ನನಗೆ ಮೊಸರನ್ನ ತಿನ್ಕೊಳ್ತೀನಂದೆ, ಅದಕ್ಕೆ ನಾನ್ ವೆಜ್ ಏನೂ ಮಾಡಲಿಲ್ಲ. ಇದಾದಮೇಲೆ ಸಂಜೆ ಹಾಗೆ ಒಂದು ವಾಕ್ ಹೋಗಿದ್ದೆ ಹಳೆ ಮನೆ ಹತ್ರ. ಮಳೆ ಬಂದುಬಿಡ್ತು ಅಂತಂದ್ಬಿಟ್ಟು ಬೇಗ ವಾಪಸ್ ಬಂದೆ. ಇದಾಗಿತ್ತು ಸಂಡೇ ವ್ಲಾಗ್. ಇಷ್ಟೇ ನಾನು ವೀಡಿಯೋ ಮಾಡಿರೋದು. ಆ್ಯಂಡ್ ಇವಾಗ ನೋಡ್ತಿರೋದು ಬಂದು Monday vlog ಆಗಿರುತ್ತೆ. ಮಾರ್ನಿಂಗ್ ಹಿಂಗೆ ಶುರುವಾಯಿತು. ಸ್ಕೂಲ್ ಇರೋದ್ರಿಂದ ಬೇಗ ಎದ್ದೆ. ಬ್ರೇಕ್ಫಾಸ್ಟಿಗೆ ತಿಂಡಿ, ಅವನಿಗೆ ತಿಂಡಿ ತಿನ್ನೋದಕ್ಕೆ ಕೊಟ್ಟು ಆಚೆ ಬಾಗಿಲು ತೊಳೆಯೋಣ ಅಂತ ಬಂದೆ. ಬಿಸಿಲು ಬಂದಿತ್ತು ಇವತ್ತು. ಈ ಮಳೆಗಾಲದಲ್ಲಿ ಯಾವಾಗ ಬಿಸಿಲು ಬರುತ್ತೋ, ಯಾವಾಗ ಮೋಡ ಬರುತ್ತೋ, ಯಾವಾಗ ಮಳೆ ಬರುತ್ತೋ ಒಂದು ಗೊತ್ತಾಗಲ್ಲ. ಬಾಗಿಲೆಲ್ಲ ನೀಟಾಗಿ ತೊಳೆದು ರಂಗೋಲಿ ಬಿಟ್ಟೆ. ಇವತ್ತಿನ ರಂಗೋಲಿ ಡಿಸೈನ್ ಇದಾಗಿತ್ತು. ನನ್ನ ರಂಗೋಲಿ ಹೇಗಿದೆ ಅಂತ ಹಾಗೆ ಒಂದು ಕಮೆಂಟ್ ಮಾಡಿರಿ. ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ಶ್ರದ್ಧೆಯಿಂದ ಮಾಡೋ ಏಕೈಕ ಕೆಲಸ ಅಂದರೆ ರಂಗೋಲಿ ಬಿಡೋದು. ನಾನು ನನಗೆ ಸಿಕ್ಕಾಪಟ್ಟೆ ಇಷ್ಟ ಅದು.
ಉಟ್ಕೊಳಕಿ ದೋಸೆ ತಿನ್ನು ಅಂತ ಕೊಟ್ರೆ ಯಾವ ಕತೆ ಮಾಡೋಳು ಗೊತ್ತಾ ದೋಸೆಗೆ.
ಈ ಕಡೆ ನನ್ನ ಮಗಳಿಗೆ ಬೈಕೊಂಡು ದೋಸೆ ಕೊಟ್ಟರೆ ನನ್ನ ಮನೆ ತುಂಬ ಚೆಲ್ಲಿಟ್ಟಿದ್ಲು. ಅದಕ್ಕೆ ಅವಳಿಗೆ ಬೈಕೊಂಡು ನನ್ನ ಮಗನ ಲಂಚ್ ಬಾಕ್ಸಿಗೆ ಮಧ್ಯಾಹ್ನಕ್ಕೆ ಅಂತ ದೋಸೆ ಹಾಕ್ತಾಯಿದ್ದೆ. ಆ್ಯಂಡ್ ಇವತ್ತಿನ ಮೆನು ಬಂದು ದೋಸೆ, ಚಟ್ನಿ, ದಾಳಿಂಬೆ ಮತ್ತು ಕಿತ್ತಳೆಹಣ್ಣು ಇಷ್ಟ ಹಾಕಿದ್ದೆ. ದೋಸೆ ಮಾತ್ರ ಸಕ್ಕತ್ತಾಗಿತ್ತು. ಇವತ್ತು ಪಲ್ಯ ಏನೂ ಮಾಡಲಿಲ್ಲ, ಮನೆಯವ್ರಿಗೆಲ್ಲ ಸೇರಿಸಿ ಚಟ್ನಿ ನಾನೇ ಮಾಡಿಟ್ಟಿದ್ದೆ. ಈ ಕಡೆ ನನ್ನ ಮಗ ಶೂ ಪಾಲಿಶ್ ಮಾಡ್ಕೊತಾ ಇದ್ದ. ನೋಡಿದವ್ರಿಗೆ ಅಯ್ಯೋ ಪಾಪ ಅಂತ ಅನ್ಸ್ಬೋದು, ಬಟ್ ಒಸಿ ಮಾಡ್ಕೊಂಡ. ಮಿಕ್ಕಿದ ಒಸಿನ ನಾವೇ ಮಾಡಿಕೊಟ್ವಿ. ಈ ಮೇಡಮ್ ಮಧ್ಯೆ ಅಡ್ವರ್ಟೈಸು ಇವಳು. ಇದಾದಮೇಲೆ ವ್ಯಾನ್ ಬರೋ ಟೈಮ್ ಆಯಿತು. ಅವನ ಜೊತೆಗೆ ಇವಳು ಸ್ಲಿಪ್ಪರ್ ಹಾಕೊಬಂದು ನಿಂತ್ಬಿಟ್ಟವಳೆ. ವ್ಯಾನ್ ಹತ್ತಿಸ್ಬಿಟ್ಟು ಒಳಗೆ ಬಂದೆ. ಇವತ್ತು ಚೌತಿ ಬೇರೆ ಆಗಿತ್ತಲ್ವಾ, ಸ್ನಾನ ಮಾಡಿಕೊಂಡು ರೆಡಿಯಾದೆ. ನಾಲ್ಕೈದು ದಿನದಿಂದ ಹುಷಾರಿಲ್ಲದೆ ಮಲಗಿಬಿಟ್ಟಿದ್ದವಳು. ಇವತ್ತು ನನ್ನ ಮುಖ ನನಗೆ ನೋಡೋ ಥರ ಅನಿಸ್ತು. ಎರಡು ಮೂರು ದಿನದಿಂದ ನನ್ನ ಮುಖ ನೋಡೋಕ್ಕೂ ಆಯ್ತಿಲ್ಲ ಆ್ಯಂಡ್ ಆರಾಮಾಗಿ ಕೂಡ ಇದ್ದೆ. ವೀಡಿಯೋಗೆ ಹಂಗೆ ಒಂದು ಪೋಸ್ಟ್ ಕೊಟ್ಟೆ. ಆಮೇಲೆ ಸಿಕ್ಕಾಪಟ್ಟೆ ಲೇಸಿಯಾಗಿದ್ದೆ ನಾನು, ಬಟ್ಟೆ ಕೂಡ ಮಡಿಸಿಟ್ಟಿರಲಿಲ್ಲ. ಹೆಂಗೂ ಇವಾಗ ಆರಾಮಾಗಿದ್ದೀನಲ್ಲ, ಬಟ್ಟೆ ಮಡಿಸ್ಬಿಡೋಣ ಅಂತ ಹೇಳಿ ಬಟ್ಟೆಗಳನ್ನೆಲ್ಲ ಮಡಿಸಿ ಆ ಜಾಗಕ್ಕೆ ಸೇರಿಸ್ದೆ. ನಮ್ಮ ಮನೇಲಿರೋರ ಬಟ್ಟೆಗಳನ್ನೆಲ್ಲ ಮಡಿಸಿ ಅವ್ರವ್ರ ಬೀರು, ಅವ್ರವ್ರ ಕಬೋರ್ಡು, ಅವ್ರವ್ರ ವಾರ್ಡ್ರೋಬಿಗೆ ಸೇರಿಸೋ ಅಷ್ಟರೊಳಗೆ ಸಾಕು ಸಾಕು ಅನಿಸ್ಬಿಡುತ್ತಪ್ಪ. ಅದ್ರಲ್ಲಿ ನನ್ನ ಮಗಳದೇ ಜಾಸ್ತಿ. ಬಟ್ಟೆ ಎಲ್ಲ ಎತ್ತಿಟ್ಟು ಇವತ್ತಿಗೂ ಸಾಂಬಾರು, ಮೊಳಕೆ ಕಾಳು ಸಾಂಬಾರು ಮಾಡಿದರು ಅಮ್ಮ. ಊಟ ಮಾಡಿದೆ. ಸ್ವಲ್ಪ ಪಾರ್ಲರಲ್ಲಿ ಕೆಲಸ ಇತ್ತು ಅಂದ್ಬಿಟ್ಟು ಹೋಗಿದ್ದೆ. ಅಲ್ಲಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಪಾರ್ಲರಲ್ಲಿ ಎಲ್ಲಿ ಕೆಲಸ ಅಂದರೆ ಒಂದು ಸೀರೆ ಸೆಲ್ ಮಾಡೋಕ್ಕೆ ಹೋಗಿದ್ದೆ. ನಮ್ಮಮ್ಮ ಒಂದು ಸ್ಯಾರಿ ತೊಗೊಬಂದಿದ್ರು, ಅದನ್ನು ಸೇಲ್ ಮಾಡೋಣ ಅಂತ ಆ ಪಾರ್ಲರ್ಗೆ ಹೋಗಿದ್ದೆ. ಅಲ್ಲಿಂದ ಬಂದಮೇಲೆ ಒಂದು ವಾರ ಆಗಿತ್ತಲ್ಲ, ಹಳೆ ಮನೆ ಹತ್ರ ಹೋಗಿ ಕೂತು ಟೈಮ್ ಸ್ಪೆಂಡ್ ಮಾಡಿ ಅಂತ ಅಲ್ಲಿಗೆ ಬಂದೆ. ಇಲ್ಲಿ ಹುಲ್ಲು ಮೆದೆ ರಾಶಿನ ನೋಡ್ಬಿಟ್ಟೆಪ್ಪ. ಸೀರೋ ಬರೋ ಹುಲ್ಲೆಲ್ಲ ಇಲ್ಲೇ ಮೆದೆ ಮಾಡಿಟ್ಟಿದ್ರು. ಎಲ್ಲ ಪೀಸಾಗಿತ್ತು. ಇಲ್ಲಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದು ಒಂಥರ ಚಂದ.
ಅಕ್ಕ ವೈರನ್ನ ಫೋಟೋ ಹೊಡ್ ಕಳ್ಸಕ್ಕ ಸಂತದ
ಇವನ ಜೊತೆ ಕಾನ್ವರ್ಸೇಷನ್ ನೋಡಿ.
ಫೋಟೋ ಹೊಡೆದು ಕಳ್ಸಾರಂತೆ. ನಾನು ಏನ್ಕಪ್ಪ ಅಂತೀನಿ, ಹಿಂಗಾಡ್ತದೆ ಒಳೆ ಪೊಳ್ ಪೊಳ್ಳಾಡುವಂಗೆ ಆಡ್ತದೆ.
ಅಂತ ಪಳ್ ಜೊತೆಲಿರೋ ನಮ್ಮ ಅಕ್ಕ ಅಂತದ್ದು. ನಮ್ಮಮ್ಮ.
ನಿಮ್ಮಮ್ಮ ದೇವತೆ ದುರ್ಗಮ್ಮ. ನಮ್ಮಮ್ಮ
ಅಮ್ಮ ಅಮ್ಮ ಆಮೇಲೆ ನಿನ್ಗಮ್ಮ.
ಹ್ಞೂ ತಾನೇ, ನಾನು ನಿನ್ಗಿನ್ ಚಿಕ್ಕೋಳ ಹಂಗಾದ್ರೆ.
ಹ್ಮ್.
ಇವನ ಜೊತೆಗೆ ಒಂದಷ್ಟೊತ್ತು ವಾದ ವಿವಾದ ಮಾಡ್ಕೊಂಡು ಕೊತ್ತಿಗೆ ಒಳಗೆ ಬಂದೆ. ಇಲ್ಲಿ ಅಂಥ ದೊಡ್ಡ ಎತ್ತುಗಳು ಯಾವುವು ಎಲ್ಲ ಹಸಗಳಿದ್ದು, ಚಿಕ್ಕ ಚಿಕ್ಕ ಕರಗಳಿದ್ದು, ಒಂದು ಒಂಟಿ ಎತ್ತಿತ್ತು. ಅದಾದಮೇಲೆ ಮನೆಗೆ ಬಂದು ಇವತ್ತು ಚೌತಿ ಆಗಿರೋದ್ರಿಂದ ಪೂಜೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಪಡೆಯೋಣ ಅಂತ ಹೇಳಿ ನಮ್ಮೂರಲ್ಲಿ ಬಸ್ ಸ್ಟ್ಯಾಂಡಲ್ಲಿರೋ ಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಬಲಮುರಿ ಗಣಪತಿ ದೇವಸ್ಥಾನಕ್ಕೆ ದೇವಸ್ಥಾನ ಪ್ರದಕ್ಷಿಣೆ ಹಾಕಿದ್ವಿ. ಮಳೆ ಬರ್ತಾ ಆಯಿತು. ಮಳೇಲಿ ನೆನ್ಕೊಂಡೆ ದೇವ್ರ ಪ್ರದಕ್ಷಿಣೆ ಹಾಕಿ ದೇವ್ರ ದರ್ಶನ ಮಾಡಿದೆ.
ಗಣಪತಿಗೆ ಬೆಣ್ಣೆ ಅಲಂಕಾರ ಮಾಡಿದರು. ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ. ನಿಜ ತುಂಬಾ ಖುಷಿ ಆಯಿತು. ಜನ ಕೂಡ ಜಾಸ್ತಿ ಇರಲಿಲ್ಲ. ಚೌತಿ ದಿನ ಗಣಪತಿ ದರ್ಶನ ಪಡೆದಿದ್ದು ಮನಸ್ಸಿಗೆ ಕೂಡ ತುಂಬಾ ಸಂತೋಷ ಕೊಡ್ತು. ದೇವ್ರ ದರ್ಶನ ಪಡ್ಕೊಂಡು ಪ್ರಸಾದ ಕೊಟ್ಟರು. ರಸಾಯನ ಮತ್ತು ಕಡಲೆ ಬುಗುರಿ ಮಾಡಿದರು. ಎರಡೂ ಫೇವ್ರೆಟ್ ಪ್ರಸಾದ. ಎರಡೂ ತಿನ್ಕೊಂಡು ವೀಡಿಯೋ ಗಿಡಿಯೋ ಮಾಡಿಕೊಂಡೆ. ದೇವ್ರ ವೀಡಿಯೋ ಮಾಡಬಾರ್ದು ಅಂತ ಬೈತಾರೆ, ಏನಿಲ್ಲ, ಗಣಪತಿಗೆ ವೀಡಿಯೋ ಮಾಡಿಕೊಂಡು ಆಚೆ ಬಂದೆ. ಇಲ್ಲಿ ದಾಸಪ್ಪ ಮತ್ತು ಟಮಟಿಯವ್ರು ಬಂದರು, ಯಾಕೆ ಅಂತ ಗೊತ್ತಾಗಲಿಲ್ಲ.
ಪೂಜೆ ಮಾಡ್ತಾ ಇದ್ದಾರೆ ದಾಸಪ್ಪ ಅಲ್ವಾ?
ಇತ್ತೀಚೆಗೆ ದೇವರ ಸನ್ನಿಧಿಯಲ್ಲಿ ಸಿಗೋ ನೆಮ್ಮದಿ ನನಗೆ ಬೇರೆ ಎಲ್ಲೂ ಸಿಗೋದಿಲ್ಲ. ಏನೇ ಇದ್ದರೂ ಆ ದೇವ್ರಿಗೆ ಅಷ್ಟೇ ಹೇಳ್ಕೊಳ್ಳೋದಕ್ಕೆ ಸಾಧ್ಯ. ಆ ದೇವ್ರ ದರ್ಶನ ಪಡೆದು ಮನೆಗೆ ಬಂದೆ. ಅವನು ಹೋಮ್ವರ್ಕ್ ಬರೀತಿದ್ದ. ಹೋಮ್ವರ್ಕ್ ಮುಗಿಸಿ ಒಂದಷ್ಟು ಪ್ರಾಕ್ಟೀಸ್ ಮಾಡಿಸಿ ನಾನು ಸ್ವಲ್ಪ ಹಾಗೆ ಪೋಸ್ ಕೊಟ್ಟೆ. ಇದು ವಿಚಿತ್ರ ಅನಿಸ್ಬೋದು, ನಾವು ಹಾಗೆ ಹೆಂಗೆ ಹೆಂಗೆ ಇರ್ತೀವೋ ಹಂಗಂಗೆ ವೀಡಿಯೋ ಮಾಡ್ಕೊಳ್ಳೋ ಅಭ್ಯಾಸ ನಮಗೆ. ಅಂದರೆ ಹೇರ್ ಸ್ಟೈಲ್ ಬಗ್ಗೆ ಹೇಳ್ತಿದ್ದೀನಿ. ಮನೆಗೂ ಕೂಡ ಪ್ರಸಾದ ಕೊಟ್ಟಿದ್ದರು. ಎರಡು ಫೇವ್ರೇಟು. ವೈತಾ ಭತ್ತನೇ ತಿಂದು ಖಾಲಿ ಮಾಡಿದೆ. ಪಾಪ ನನ್ನ ತಮ್ಮ ತಿನ್ಬೇಕಂತ ಇಟ್ಕೊಂಡಿದ್ನಂತೆ, ನನಗೇನು ಗೊತ್ತು, ಇಲ್ಲಿತ್ತಲ್ಲ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಒಯ್ತಾ ಭತ್ತ ಎರಡು ತಿಂದು ಖಾಲಿ ಮಾಡಿದೆ. ಆಮೇಲೆ ಊಟ ಮಾಡಿದೆ. ಈ ಕಡೆ ಪಾಪು ಮಲ್ಕೋತಾ ಇದ್ಲು, ನಮ್ಮಮ್ಮ ತೂಗ್ತಾಯಿದ್ರು. ಅಲೆಕ್ಸಾದಲ್ಲಿ ಸಾಂಗ್ ಬರ್ತಾಯಿತ್ತು, ಜೋ ಜೋ ಲಾಲಿ ನಾ ಹಾಡುವೆ ಅಂತ. ಏಳು ಮಲ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟಿದ್ದು. ಆಮೇಲೆ ಎತ್ಕೊಂಡು ಬಂದು ಈ ವ್ಲಾಗ್ಗೆ ವಾಯ್ಸ್ ಓವರ್ ಕೊಟ್ಟೆ. ಇವಳು ಮಲ್ಕೊಂಡ್ಲು. ಇದಾಗಿತ್ತು ಇವತ್ತಿನ ವೀಡಿಯೋ. ಆ್ಯಂಡ್ ಯಾರೆಲ್ಲ ಈ ವಿಡಿಯೋನ ಕೊನೆವರೆಗೂ ನೋಡ್ತಿದ್ದೀರೋ ಅವ್ರಿಗೆ ನನ್ನ ಕಡೆಯಿಂದ ಒಂದು ಮಾತು. ಈ ವ್ಲಾಗಲ್ಲಂತ ಸ್ಪೆಷಲ್ ಏನಿಲ್ಲ, ಗಣಪತಿ ದರ್ಶನ ಒಂದು ಬಿಟ್ಟರೆ. ಸೊ ಇಷ್ಟ ಇದ್ದರೆ ನೋಡಿ ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟಿಂದನೇ ಇಷ್ಟು ಮಾಡಿದ್ದೀನಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಒಂದು ಹೊಸ ಹೊಸ ವ್ಲಾಗ್ ಅಥವಾ ವೀಡಿಯೋ ಒಂದಿಗೆ ಅಂತ ಹೇಳ್ತಾ ಬಾಯ್ ಬಾಯ್.